Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರನ ನೀವು ನಾನ್ ವೆಜ್ ತಿಂದಿದ್ರೂ ಮಾಡಬಹುದು ಅಥವಾ ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ದರೂ ಮಾಡಬಹುದು, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. 12ನೇ ತಾರೀಕು 12ನೇ ತಿಂಗಳು ಏಂಜಲ್ ನಂಬರ್ಸು ನಮಗೆ ತುಂಬ ಶಕ್ತಿಶಾಲಿಯಾದಂಥ ಒಂದೇ ಮ್ಯಾಚಲ್ಲಿ ಬಂದಿರುವಂಥ ಸಂಖ್ಯೆಗಳು ಇದಾಗಿರೋದ್ರಿಂದ ನಮಗೆ ಈ 12 12 ಕೂಡಿದಾಗ 24 ಅಂತ ಕೂಡ ಬರ್ತಾ ಇದೆ. ಅಂದರೆ ನಮಗೆ ಡೇಟು, ತಿಂಗಳು, ಇಯರು ಸೇಮ್ ಬಂದಿದೆ. ಇದನ್ನು ಬಹಳ ಶಕ್ತಿಶಾಲಿಯಾದ ದಿನ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಈ ದಿನ ನೀವು ಏನೇ ಮಾಡಿದ್ರು, ಅಂದರೆ ಪರಿಹಾರಗಳನ್ನು ಏನು ಬೇಕಾದರೂ ಮಾಡಿಕೊಂಡ್ರೆ ಬೇಗ ನಮಗೆ ಆ ಕೋರಿಕೆಗಳು ಅನ್ನೋದು ನೆರವೇರುತ್ತೆ. ವಿಶಸ್ ಅನ್ನೋದು ನೀವು ಆರಾಮಾಗಿ ಕೇಳ್ಕೊಳ್ಬಹುದು. ಏನು ಮಾಡಿಕೊಂಡಿಲ್ಲ ಅಂದರೂ ಕೂಡ ಇವತ್ತು ನಾನು ತಿಳಿಸಿದ ಹಾಗೆ ಸಂಜೆ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಮನೆ ಅನ್ನೋದು ಒಂದು ದೇವಾಲಯ ಇದ್ದ ಹಾಗೆ ಆ ಮನೆಯಲ್ಲಿ ನಾವು ಏನೇ ಮಾಡಿಕೊಂಡ್ರೂ ಕೂಡ ಆ ನೆಗೆಟಿವಿಟಿ ಅನ್ನೋದು ಒದ್ದು ಓಡಿಸುತ್ತೆ ಈ ಪರಿಹಾರ ಮಾಡಿಕೊಂಡಾಗ. ಇದನ್ನು ನಾನೀಗ ತಿಳಿಸ್ತಾ ಇದ್ದೀನಿ ನೋಡಿ. ಇದು ನೀವು ರಾತ್ರಿಯ ಒಳಗೆ ಮಾಡ್ಕೊಳ್ಳಿ. ನಿಮ್ಮ ಪರ್ಸಲ್ಲೂ ಕೂಡ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ದುಡ್ಡು ನಮಗೆ ಜಾಸ್ತಿ ಆಗೋದಕ್ಕೆ, ಅಂದರೆ ನಾವು ದುಡಿತಾ ಇದ್ದೀವಿ, ನಮಗೆ ನಾನಾ ಕಡೆಯಿಂದ ಹಣ ಅನ್ನೋದು ಬರಬೇಕು, ಜನ್ರೇಟ್ ಆಗಬೇಕು ಅಂತ ನಾವು ಬಯಸ್ತಾ ಇರ್ತೀವಿ ನೋಡಿ. ಅಂಥವ್ರಿಗೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಏನು ಮಾಡ್ತಾ ಇಲ್ಲ, ಖಾಲಿ ಕೂತ್ಕೊಂಡಿದ್ದೀವಿ ಅಂದರೆ ನಮಗೆ ಯಾವುದು ಅಷ್ಟೇ ಬರೋದಿಲ್ಲ ಸ್ನೇಹಿತರೆ. ನೀವು ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದರೆ ಅದರ ಜೊತೆ ಈ ಪರಿಹಾರಗಳು ಅನ್ನೋದು ಸಹಾಯ ಮಾಡುತ್ತೆ. ದೇವರು ನಮಗೆ ಸುಮ್ಮನೆ ಕೂತ್ಕೊಂಡಿದ್ರೆ ಆಶೀರ್ವಾದ ಅಂತ ಯಾವ ರೀತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಇವತ್ತು 12ನೇ ತಾರೀಕು ಆಗಿರೋದ್ರಿಂದ ವೆರಿ ಪವರ್ಫುಲ್ ಡೇ. ಇದನ್ನು ನಾವು ಮಿಸ್ ಮಾಡಿಕೊಂಡ್ರೆ ನೆಕ್ಸ್ಟ್ ಇಯರ್ವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಇದೆಲ್ಲ ಪ್ರಕೃತಿಯಲ್ಲಿ ತುಂಬ ಶಕ್ತಿಗಳು ಅಡಗಿರುತ್ತೆ. ಈ ನಂಬರ್ಗಳು ಅಂದರೆ ಏಂಜಲ್ ನಂಬರ್ ಅಂದರೆ ದೇವತೆಗಳು, ಏಂಜಲ್ ಅಂದರೆ ನಮಗೆ ಆಶೀರ್ವಾದ ಮಾಡುವ ಒಂದು ಸಂಖ್ಯೆಗಳು. ಈ ಸಂಖ್ಯೆಗಳನ್ನು ನಮ್ಮ ಕಣ್ಣಲ್ಲಿ ನಾವು ಎಲ್ಲೇ ಅಂದರೆ ವೆಹಿಕಲ್ಸ್ ಮೇಲೆ, ಒಂದು ನೋಟ್ಸ್ ಮೇಲೆ ಅಥವಾ ಎಲ್ಲೋ ರಿಪೀಟೆಡ್ ಆಗಿ ನೋಡ್ತಾ ಇದ್ದರೆ ಅಥವಾ ಅದನ್ನು ನಾವು ಬರೆದಾಗ ನಮಗೆ ಏನಿರುತ್ತೆ ನೋಡಿ ಸ್ನೇಹಿತರೆ, ನೆಗೆಟಿವಿಟಿ ಅದು ಎಲ್ಲ ಕೂಡ ಬೇಗನೆ ಒಂದು ತೊಳೆದಾಕದಾಗೆ ಹೋಗುತ್ತೆ. ಅದನ್ನು ನೀವು ಈ ರೀತಿ ಮಾಡಿಕೊಂಡು ನೋಡಿ. ಈ ಪರಿಹಾರ ಮಾತ್ರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವಾಗಲೂ ಅಷ್ಟೇ ಪ್ರತಿದಿನ ನಾವು ಏನಾದರೂ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಒಂದಲ್ಲ ಒಂದು ಪರಿಹಾರ ಅನ್ನೋದು ನಮ್ಮನ್ನು ಕೈ ಹಿಡಿಯುತ್ತೆ. ರಾತ್ರಿ ನೀವು ಈ ಸಂಧ್ಯಾಕಾಲದಿಂದನೇ ಪ್ರಾರಂಭ ಮಾಡಿ. ಕೆಲವೊಂದು ಪರಿಹಾರಗಳನ್ನು ಇದರಲ್ಲಿ ತಿಳಿಸ್ತೀನಿ.
ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತೇನೂ ಇಲ್ಲ. ನಿಮಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ, ಒಂದು ಕಂಫರ್ಟಬಲ್ಲಾಗಿ ಈಸಿಯಾಗಿ ನಮಗೆ ನಾವು ಆರಾಮಾಗಿ ಮಾಡ್ಕೊಳ್ಬೇಕು ಅನ್ನುವಂಥ ಪರಿಹಾರಗಳನ್ನೇ ತಿಳಿಸುವಂಥದ್ದಾಗುತ್ತೆ. ಮೊದಲು ನೀವೇನು ಮಾಡಬೇಕು ಅಂದರೆ, ಇವತ್ತು ಗುರುವಾರ ಆಗಿರೋದ್ರಿಂದ ಯಥಾವತ್ತಾಗಿ ನೀವು ಸಂಧ್ಯಾ ಕಾಲದಲ್ಲಿ ಏನಾದರೂ ದೀಪಾರಾಧನೆ ಮಾಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಈ ದಾಲ್ಚಿನ್ನಿ ಚಕ್ಕೆ ಅಂದರೆ ನಾವು ಚಕ್ಕೆ ಲವಂಗ ಅಂತ ಹೇಳ್ತೀವಿ ನೋಡಿ, ಆ ಚಕ್ಕೆ ಅದರ ಪುಡಿ ಇದ್ದರೆ ಅಥವಾ ಪುಡಿ ಇಲ್ಲ ಅಂದ್ರೂ ಚಕ್ಕೆ ಇದ್ದರೆ ಅದನ್ನು ನೀವು ಪುಡಿ ಮಾಡಿಕೊಂಡು ಏನು ಮಾಡಬೇಕು, ನಿಮ್ಮ ಮನೆಯಲ್ಲಿ ಸ್ವಲ್ಪ ಅಡಿಗೆಗೆ ಬಳಸುವಂಥ ಅಕ್ಕಿ ಇದನ್ನು ತಗೊಳ್ಳಿ, ಚಕ್ಕೆ ಪುಡಿಯನ್ನು ತಗೊಳ್ಳಿ. ಇವೆರಡೂ ತಗೊಂಡು ಪೂಜೆಗೆ ಬಳಸುವ ಕರ್ಪೂರವನ್ನು ತಗೊಳ್ಳಿ. ಒಂದು ದೀಪ ಅಥವಾ ಒಂದು ಪ್ಲೇಟು, ಒಂದು ಬೌಲು ಯಾವುದಾದ್ರೂ ತಗೊಳ್ಳಿ. ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಅದರಲ್ಲಿ ಸ್ವಲ್ಪ ಅಕ್ಕಿ ಹಾಕಿ, ಅಡುಗೆಗೆ ಬಳಸುವ ಅಕ್ಕಿಯನ್ನೇ ಇಷ್ಟೇ ಇಷ್ಟು ನಾವು ಅಕ್ಷತೆಗೆ ತಗೊಳ್ತೀವಲ್ವ, ಸ್ವಲ್ಪ ಕೈಯಲ್ಲಿ ಅಷ್ಟು ಅಷ್ಟು ತಗೊಂಡು ಅದ್ರ ಮೇಲೆ ಕರ್ಪೂರ ಹಾಕಿ, ಕರ್ಪೂರ ಹಾಕಿಬಿಟ್ಟು ಹಚ್ಚಿಬಿಟ್ಟು ಆಮೇಲೆ ನೀವು ಈ ಚಕ್ಕೆ ಪುಡಿಯನ್ನು ಸ್ವಲ್ಪ, ಅಂದರೆ ಪುಡಿ ಮಾಡಿದರೆ ಆ ಚಕ್ಕೆ ಪುಡಿಯನ್ನು ಹಾಕಿ, ಇಲ್ಲ ಚಕ್ಕೆ ಪುಡಿ ಇದ್ದರೆ ಡೈರೆಕ್ಟಾಗೇ ಹಾಕಿ, ಇಲ್ಲಾಂದರೆ ಅದನ್ನು ಪುಡಿ ಮಾಡಿ ಒಂದು ಸ್ವಲ್ಪ ಹಾಕಿ. ಚಕ್ಕೆನೇ ಹಾಕಿದ್ರೆ ಅದು ಅಷ್ಟು ಬೇಗ ಸುಡೋದಿಲ್ಲ. ಅದಕ್ಕೋಸ್ಕರ ಈ ಸಿನಾಮನ್ ಪೌಡರನ್ನು ನೀವು ಹಾಕಿದಾಗ ಅದು ನಿಜವಾಗ್ಲೂ ಅಕ್ಕಿ ಹಾಗೂ ಈ ಸಿನಾಮನ್ ಪೌಡರ್ ಮತ್ತು ನಮಗೆ ಈ ಕರ್ಪೂರ ಇವು ಮೂರೂ ಹಚ್ಚಿ ನಾವು ಆ ಹೊಗೆಯೆಲ್ಲ ನಮ್ಮ ಮನೆಯೆಲ್ಲ ಅದು ಸ್ಪ್ರೆಡ್ ಆದಾಗ ನೆಗೆಟಿವಿಟಿ ಎಲ್ಲ ಬೇಗ ಹೋಗುತ್ತೆ. ಇದನ್ನು ನೀವು ಸಂಜೆ 6 ಗಂಟೆ ಮೇಲೆ ತಪ್ಪದೆ ಯಾವ ಸಮಯದಲ್ಲಾದರೂ 12 ಗಂಟೆಯ ಒಳಗೆ, 6 ಗಂಟೆಯ ಮೇಲೆ 12 ಗಂಟೆಯ ಒಳಗೆ ತಪ್ಪದೆ ಮಾಡಿಕೊಂಡು ನೋಡಿ. ಈ ಪರಿಹಾರ ತುಂಬ ವರ್ಕ್ ಆಗುತ್ತೆ. ಇನ್ನೊಂದು ಪರಿಹಾರ ಬಂದು, ನಿಮ್ಮ ಮನೆಯಲ್ಲಿ ಯಾವುದೇ ಮೂಲೆಯಲ್ಲಾದರೂ ಪರವಾಗಿಲ್ಲ, ಒಂದು ಬೌಲಲ್ಲಿ ನೀವು ಅಥವಾ ಒಂದು ಗ್ಲಾಸಲ್ಲಿ ನೀರನ್ನು ಹಾಕಿ ಅದರಲ್ಲಿ ಈ ರಾಕ್ ಸಾಲ್ಟ್ ಬರುತ್ತಲ್ವ, ಅದನ್ನು ಹಾಕಿ ಇಟ್ಬಿಡಿ. ಮಾರನೇ ದಿನ ತೆಗೆದು ಸಿಂಕಲ್ಲಿ ಹಾಕಿ. ಇದು ತುಂಬ ಪವರ್ಫುಲ್ಲು ಸ್ನೇಹಿತರೆ. ಇವತ್ತು ನಮಗೆ ಮಾಡ್ಕೊಂಡು ನೋಡಿ. ಅಮಾವಾಸ್ಯೆಗಳು 10 ಹಾಕಿದ್ರೆ ಎಷ್ಟು ಪವರ್ ಇರುತ್ತೋ ಅಷ್ಟು ಪವರ್ ಈ ಡೇ. ಅದಕ್ಕೋಸ್ಕರ ಯಾವ ಮೂಲೆನಲ್ಲಾದರೂ ಇಡಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಇನ್ನೊಂದು ಪರಿಹಾರ ಬಂದು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳುವಂಥ ಪರಿಹಾರನ ತಿಳಿಸ್ತಾ ಇದ್ದೀನಿ. ಒಂದು ಪಲಾವ್ ಎಲೆ ತಗೊಳ್ಳಿ.
ನೀವು ಇನ್ನು 5 ಅಥವಾ 3 ಎಷ್ಟಾದರೂ ಲೆಕ್ಕ ಮಾಡಲೇಬೇಕು ಅಂತ ಏನೂ ಇಲ್ಲ. ಲವಂಗ, ಏಲಕ್ಕಿ, ಈ ಚಕ್ಕೆ ಒಂದು ಪೀಸು ಮತ್ತು ಈ ಬಿರಿಯಾನಿ ಲೀಫ್, ಇವೆಲ್ಲ ಸೇರಿಸಿದಾಗ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ಅದರ ಜೊತೆ ನಿಮಗೆ ಮನೆಯಲ್ಲಿ ಅವೈಲಬಲ್ ಇದೆ ಪಚ್ಚ ಕರ್ಪೂರ ಅನ್ನೋದಾದರೆ ಹಾಕ್ಕೊಳ್ಳಿ, ಅದು ಆಪ್ಷನಲ್ ಇದ್ದರೆ ಹಾಕ್ಕೊಳ್ಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ. ಇಷ್ಟೂ ನಿಮಗೆ ಒಂದು ಜಿಪ್ಲಾಕ್ ಕವರ್ ಬರುತ್ತಲ್ವ, ಅದಿದ್ದರೆ ಅದ್ರ ಒಳಗಡೆ ಹಾಕಿಬಿಟ್ಟು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಇಲ್ಲ ಕವರ್ ಇಲ್ಲ ಅಂದರೆ ನೀವು ಒಂದು ಕಾಗದ ತಗೊಂಡೆ ಅದ್ರ ಒಳಗಡೆ ಇಷ್ಟು ಹಾಕ್ಬಿಟ್ಟು ಫೋಲ್ಡ್ ಮಾಡಿ ನಿಮ್ಮ ಪರ್ಸಲ್ಲಿ, ನಿಮ್ಮ ಬ್ಯಾಗಲ್ಲಿ ಅಥವಾ ನಿಮ್ಮ ವಾಲೆಟಲ್ಲಿ ಕೆಲಸಕ್ಕೆ ಹೋಗುವಂಥವರಾದರೆ ಇಟ್ಕೊಳ್ಳಿ. ಮನೆಯಲ್ಲೇ ಇರುವಂಥವರಾದರೆ ಅವ್ರಿಗೂ ಪರ್ಸ್ ಇರುತ್ತೆ, ಇಟ್ಕೊಳ್ಳಿ. ಇಲ್ಲ ಅಂದರೆ ನೀವೇನು ಮಾಡಬೇಕು, ನಿಮ್ಮ ಒಂದು ಒಡವೆ ಇಡ್ತೀರಲ್ವ ಅಥವಾ ದುಡ್ಡು ಇಡ್ತೀರಲ್ವ, ಅದಕ್ಕೆ ಅಂತ ಒಂದು ಜಾಗ ಇರುತ್ತಲ್ವ, ಆ ಜಾಗದಲ್ಲಿ ಫೋಲ್ಡ್ ಮಾಡಿ ಇಡಿ. ನೋಡಿ, ಈ ಪರಿಹಾರಗಳನ್ನು ಇವತ್ತು ಮಾಡಿಕೊಂಡಾಗ ಇದಕ್ಕೆ ಯಾವುದು ನಿಯಮ ಇಲ್ಲ ಸ್ನೇಹಿತರೆ. ನೀವು ಸ್ನಾನ ಮಾಡಲಿಲ್ಲ ಅಕ್ಕ, ನಮಗೇನೋ ಹೆಲ್ತ್ ಇಶ್ಯೂಸ್ ಆಗಿ ಮಾಡ್ಕೊಳ್ಬಹುದಾ? ತಪ್ಪದೇ ಮಾಡ್ಕೊಂಡು ನೋಡಿ, ಏನು ಇದಕ್ಕೆ ನಿಯಮ ಅಂತ ಇಲ್ಲ. ಇದು ಚಕ್ಕೆ ಪುಡಿ ಹೇಳಿದೆ ಅಲ್ವಾ, ಒಂದು ಅಕ್ಕಿಯ ಒಂದು ಪರಿಹಾರಕ್ಕೆ. ಹಾಗೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಹೊಸ್ತಿಲ ಬಳಿ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಈ ನೀವೇನಾದರೂ ಈ ದೀಪ ಹಚ್ಚಿದ್ರೆ ಆ ದೀಪದ ಪಕ್ಕ ಅಥವಾ ನಿಮ್ಮ ಹೊಸ್ತಿಲ ಬಳಿ ನೀವು ಎಲ್ಲಾದರೂ ಹಾಕಿ ಸ್ನೇಹಿತರೆ. ರಂಗೋಲಿ ಪುಡಿಯಲ್ಲಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಾದ್ರೂ ಹಂಗೇ ಹಾಕಿ, ಇಲ್ಲಾಂದರೆ ರಂಗೋಲಿ ಹಾಕದ ಥರನೇ ನಿಮ್ಮ ಹೊಸ್ತಿಲ ಬಳಿ ಸ್ವಲ್ಪ ಚಿಮುಕಿಸಿ ನೋಡಿ, ಅದರ ಪ್ರಭಾವ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಹೊಸ್ತಿಲ ಬಳಿ ಏನು ಮಾಡ್ತೀರಾ ಅಂದರೆ ಸ್ವಲ್ಪ ಚಕ್ಕೆ ಪುಡಿ, ಕರ್ಪೂರ ಹಾಕ್ಬಿಟ್ಟು ಸುಡಿ, ಆ ಥರನಾದರೂ ಮಾಡಿ, ಇಲ್ಲಾಂದರೆ ಪುಡಿ ಹಾಕ್ಬಿಟ್ಟು ನೀವು ಬಿಟ್ಬಿಡಿ. ಏನು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ನಿಜವಾಗಲೂ ಎಲ್ಲ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಇವತ್ತು ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.